ಮುಸ್ಲಿಮ್ಸ್ ಅವ್ರದ್ದೇ ಸ್ವಲ್ಪ ಒಂಥರ ಅವಳಿ ಜಾಸ್ತಿ ಆಗಿದೆ, ರೌಡಿಸಮ್ ಥರ ಅನ್ನೋ ರೀತಿ ಕೆಲವೊಂದು ಕಡೆ ಇದೆ.
ಯಾಕೆ?
ಮೋದಿನೂ ಬೇಡ, ಅವನ್ ಬರೀ ಸುಳ್ಳು ಹೇಳ್ಕೊಂಡು ನಾಟಕ ಆಡ್ತಾನೆ ಒಯ್ಯ. ಫ್ರೀ ಬಸ್ ಕೊಟ್ಟಿದ್ದಾರೆ, ಬಟ್ ಫ್ರೀ ಬಸ್ ಅಂತ ಹೇಳಿ ಒಂದ್ ದಿನಕ್ಕೆ ಆಸೆಗಾಗಿ ವರ್ಷದ ಕೂಳ್ ಬಿಡಕ್ಕಾಗತ್ತಾ?
ಕಾಂಗ್ರೆಸ್ಸಿಗೆ ಓಟ್ ಹಾಕಲ್ಲ, ಬಿಜೆಪಿಗ? ನೀವು ಕುಡಿತೀರಾ? ಹ್ಞೂ. ರೇಟ್ ಜಾಸ್ತಿ ಆಗಿಲ್ವ ಎಣ್ಣೆದು?
ಕಮ್ಮಿ ಮಾಡೋ
ನೀವು ಹೇಳಿ ಸಿದ್ದರಾಮಯ್ಯನ್ಗೆ ಕಮ್ಮಿ ಮಾಡಿ ಅಂತ.
ಹೇಳಿ ಹೇಳ್ತೀನಿ ಬಿಡಿ. ಹುಟ್ಟು ಕಳ್ಳರು ಇವರು.
ಯಾರು?
ಸಿದ್ದರಾಮಯ್ಯ. ಹಾಕ್ಬಾರ್ದು.
ಸೆಂಟ್ರಲ್ ಬೇಡ ಸರ್. ಸರ್ ನೋಡಿ, ಬೆಳಗ್ಗೆಯಿಂದ ಒಂದು ನೂರೈವತ್ತು ರೂಪಾಯಿ ಬಾಡಿಗೆ ಹೊಡೆದಿದ್ದೀನಿ, ಶರ್ಟ್ ಬಿಚ್ಚಾಕಿ ಮನೆಗೆ ನಿಂತಿದ್ದೀನಿ. ಆದ್ರಿಂದ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬೇಡ, ನರೇಂದ್ರ ಮೋದಿ ಸಾಹೇಬ್ರೆ ಪಿ ಎಂ ಆಗಿರ್ಲಿ.
ಎಲ್ಲ ಕರ್ನಾಟಕನೇ ಬರೋದೇ ಕಾಂಗ್ರೆಸ್.
ಹಾ ಹಾಸನ ಲೋಕಸಭಾ ಕ್ಷೇತ್ರದ ಮತ್ತೊಂದು ಬಸ್ ಸ್ಟ್ಯಾಂಡ್ ಹತ್ರ ನಾವು ಬಂದಿದ್ದೀವಿ. ಸೊ ನಗರ ಸಾರಿಗೆ ಬಸ್ ನಿಲ್ದಾಣ ಇದು ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದೆ. ಬನ್ನಿ ಜನರನ್ನ ಮಾತಾಡಿಸೋಣ. ಓಕೆ, ಯಾರು ಗೆಲ್ಬೋದಮ್ಮ ಎಂ ಪಿ ಎಲೆಕ್ಷನ್?
ಇನ್ಯಾರು ಗೆದ್ದಿತಾರೆ? ಕಾಂಗ್ರೆಸ್ನವ್ರು ಗೆದ್ದಿದ್ದಾರೆ.
ಕಾಂಗ್ರೆಸ್ನವ್ರು ಗೆದ್ದಿದ್ದಾರೆ. ಓಕೆ, ಯಾಕೆ ಕಾಂಗ್ರೆಸ್?
ಅದೇ ಮುಂದೆ ಬರ್ಬೇಕು, ನಮಗೆ ಮನೆ ಕೊಟ್ಟಿದೆ, ಮತ್ತೆ ನಮ್ಮ ಅಪ್ಪ ನಮ್ಮ ಅಮ್ಮದಿರು ಕೊಡೋಕಲ್ಲ, ಹಂಗೆ ಎರಡು ಸಾವಿರ ದುಡ್ಡು ಕೊಡ್ತಾರೆ, ಅಕ್ಕಿಗೆ ದುಡ್ಡು ಕೊಡ್ತಾರೆ, ಅದರಿಂದ ಅವರೇ ಬರ್ಬೇಕು.
ಹ್ಮ್ ಹ್ಮ್ ಬಿಜೆಪಿ ಬೇಡವೆ?
ಬೇಡ ಬೇಡ.
ಮೋದಿ ಬೇಕು ಅಂತಾರೆ ಎಲ್ರು.
ಮೋದಿನೂ ಬೇಡ, ಅವ್ನ್ ಬರೀ ಸುಳ್ಳು ಹೇಳ್ಕೊಂಡು ನಾಟಕ ಆಡ್ತಾನೆ ಒಯ್ಯ.
ಹ್ಮ್ ಸಿದ್ದರಾಮಯ್ಯ?
ಸಿದ್ದರಾಮಯ್ಯರು ಒಳ್ಳೆಯವರು.
ಓಕೆ, ಯಾರು ಗೆಲ್ಬೋದು ಮೇಡಮ್ ಹಾಸನದಲ್ಲಿ?
ಹಾಸನದಲ್ಲಿ ಯಾರು ಅಂದ್ರೆ ನಮಗೆ ಪ್ರೀತಮ್ ಗೌಡ್ರು ಇದ್ದಾಗ ಅವರೇ ಗೆಲ್ಬೇಕಿತ್ತು ಅನ್ಸ್ತಿತ್ತು, ಬಟ್ ಈಗ ಇಬ್ರು ಸಮ್ಮಿಶ್ರ ಆಗಿದಾರಲ್ಲ, ಹಾಗಾಗಿ ಯಾರು ಗೆದ್ರು ಓಕೆನೆ.
ಓಕೆ, ಯಾರು ಗೆಲ್ಬೇಕು?
ಜೆ ಡಿ ಎಸ್ ಆದ್ರೂ ಓಕೆ, ಅಥವಾ ಇನ್ನೇನು ಕಾಂಗ್ರೆಸ್ ಆದ್ರೂ ಓಕೆ ಅನ್ಸಿದೆ. ಯಾಕಂದ್ರೆ
ಪಿ ಎಂ ಯಾರಾಗ್ಬೇಕು?
ಪಿ ಎಂ ಆಲ್ಮೋಸ್ಟ್ ಈಗ ಇರೋರೇ ಚಂದ.
ಮೋದಿ ಅವರು.
ಹಾ.
ಒಂದೊಂದು ಸೀಟ್ ಕೂಡ ಮ್ಯಾಟರ್ ಆಗುತ್ತೆ, ನೀವು ಬಿಟ್ಕೊಟ್ಬಿಟ್ರೆ ಹೆಂಗೆ ಕಾಂಗ್ರೆಸ್?
ಇಲ್ಲ ಇಲ್ಲ, ನಮ್ಗೆ ಮೋದಿಯವರೇ ಬರ್ಬೇಕು ಅಂತಾನೆ ಇರೋದು.
ಓಕೆ, ಯಾಕೆ ಮೋದಿ?
ದೇಶದಕ್ಕೆ ಅವರಿಗೆ ತುಂಬಾ ಇಂಪ್ರೂವ್ ಮಾಡ್ತಾರೆ ದೇಶನ ಅನ್ನೋದಕ್ಕೋಸ್ಕರ.
ಓಕೆ, ಸಿದ್ದರಾಮಯ್ಯ ಅವರು ಫ್ರೀ ಬಸ್ ಕೊಟ್ಟಿಲ್ವೇ?
ಫ್ರೀ ಬಸ್ ಕೊಟ್ಟಿದ್ದಾರೆ, ಬಟ್ ಫ್ರೀ ಬಸ್ ಅಂತ ಹೇಳಿ ಒಂದ್ ದಿನಕ್ಕೆ ಆಸೆಗಾಗಿ ವರ್ಷದ ಕೂಳ್ ಬಿಡಕ್ಕಾಗತ್ತಾ?
ಓ ಕರೆಕ್ಟ್. ಓಕೆ, ಈಗ ಎರಡ್ ಸಾವಿರ ಬರ್ತಿದ್ಯಾ ಅಕೌಂಟಿಗೆ?
ಇಲ್ಲ, ನಮಗೇನ್ ಬರ್ತಿಲ್ಲ, ನಾವು ಟ್ಯಾಕ್ಸ್ ಹೋಲ್ಡರ್ ಆಗಿರೋದ್ರಿಂದ ಬರ್ತಿಲ್ಲ. ನಮಗೇನ್ ಅದು ಬರ್ಲಿ ಅನ್ನೋದು ಆಸೆ ಇರ್ಲಿಲ್ಲ, ಬೇಜಾರಿಲ್ಲ, ಬಟ್ ಮೋದಿನೇ ಬರ್ಬೇಕು.
ಮೋದಿನೇ ಬರ್ಬೇಕು, ಹ್ಮ್.
ಬಿಜೆಪಿನೇ ಬರ್ಬೇಕು.
ಈಗ ಕರ್ನಾಟಕದಲ್ಲಿ ಹಿಂದೂಗಳಿಗೆ ಸೇಫ್ಟಿ ಇದೆ ಅಂತ ಅನ್ಸುತ್ತಾ?
ಅದು ಸ್ವಲ್ಪ ಡಲ್ ಆಗಿದೆ. ಮುಸ್ಲಿಮ್ಸ್ ಅವ್ರದ್ದೇ ಸ್ವಲ್ಪ ಒಂಥರ ಅವಳಿ ಜಾಸ್ತಿ ಆಗಿದೆ, ರೌಡಿಸಮ್ ತರ ಅನ್ನೋ ರೀತಿ ಕೆಲವೊಂದ್ ಕಡೆ ಇದೆ, ಎಲ್ಲಾರ್ಗೂ ಹೇಳಲ್ಲ, ಬಟ್ ನೂರಲ್ಲಿ ಒಂದ್ ಹತ್ತು ಜನ ಆ ಥರದವ್ರು ಇದ್ದಾರೆ.
ಓಕೆ, ಸೊ ಹಾಗಾಗಿ ಮೋದಿ ಬರ್ಬೇಕು ಅಂತ.
ಮೋದಿನೇ ಬರ್ಬೇಕು.
ಓಕೆ, ಡನ್. ಓಕೆ, ಬನ್ನಿ ಇನ್ನೊಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗೋಣ ವೀಕ್ಷಕರೇ. ಯಾರು ಗೆಲ್ಬೋದು ಸರ್?
ಹ್ಮ್ ಪ್ರಜ್ವಲ್ ರೇವಣ್ಣ.
ಪ್ರಜ್ವಲ್ ರೇವಣ್ಣ. ಯಾಕೆ ಪ್ರಜ್ವಲ್?
ಮೋದಿ ಮಾಡಿರೋ ಕೆಲಸಕ್ಕೆ, ಹಿಂದುತ್ವಕ್ಕೆ ಮೋದಿಗೆ, ಪ್ರಜ್ವಲ್ ರೇವಣ್ಣಗೆ ಓಟ್ ಹಾಕ್ಬೇಕು.
ಓಕೆ, ಕಾಂಗ್ರೆಸ್ ಬೇಡವೆ?
ಕಾಂಗ್ರೆಸ್ ಎಲ್ಲ ಫ್ರೀ ಮಾಡಿ ರೈತರಿಗೆ ಏನ್ ಮಾಡ್ರೆ ಎಲ್ಲ ಪುಸ್ಕಟೆ ಪುಸ್ಕಟೆ ಅಂತ ರೈತರೆಲ್ಲ ಹಾಳಾಗಿ ಹೋಗಿದ್ದಾರೆ.
ಓಕೆ.
ಏನು ಮಾಡಿಲ್ಲ ಅವರು. ಕೆರೆ ಕಟ್ಟೆ ನೀರು ತುಂಬಿಸಿಲ್ಲ, ಒಂದು ಇಂಪ್ರೂವ್ಮೆಂಟ್ಸ್ ಇಲ್ಲ, ಏನಿಲ್ಲ.
ಓಕೆ, ಹಂಗಿದ್ರೆ ಬಿಜೆಪಿ ಬರ್ಬೇಕು ಅಂತ?
ಬಿಜೆಪಿನೇ ಬರ್ಬೇಕು, ಉಳ್ಕೋಬೇಕು ದೇಶ ಅಂದ್ರೆ ಬಿಜೆಪಿನೇ ಬರ್ಬೇಕು.
ಹೆಂಗ್ ಉಳ್ಕೊಳ್ಳುತ್ತೆ ಬಿಜೆಪಿ ಬಂದ್ರೆ?
ಎಲ್ಲಿ ಎಲ್ಲ ಫ್ರೀ ಮಾಡ್ರಿ, ಏನು ಎಲ್ಲ ಫ್ರೀ ಮಾಡಿ ಮನೆ ಕೂತು ಊಟ ಕಳ್ಸ್ಬೇಕು ಅಷ್ಟೇ ಇವರು. ಏನು ಮಾಡಂಗಿಲ್ಲ, ಹಂಗಾಗುತ್ತೆ. ರೈತರು ಬದುಕೋದಲ್ಲಿ, ಯಾರು ಬದುಕೋರಲ್ಲಿ ಏನು ಮಾಡೋಕ್ಕಾಗಲ್ಲ.
ಓಕೆ, ಡನ್. ಸರಿ, ಯಾರು ಬರ್ಬೇಕು ಸರ್ ಎಂ ಪಿ ಎಲೆಕ್ಷನ್ ಅಲ್ಲಿ?
M P election B J P.
B J P. ಯಾಕೆ ಬಿಜೆಪಿ?
ಬಿಜೆಪಿ ಉತ್ತಮ ಆಗಿದೆ.
ಹಾ, ಕಾಂಗ್ರೆಸ್?
ಕಾಂಗ್ರೆಸ್ ಇದು ಮಾಡಿದರೆ ಬಿಜೆಪಿ ಬಂದ್ರೆ ಒಳ್ಳೇದು ದೇಶದ.
ಕಾಂಗ್ರೆಸ್ ಏನು ಮಾಡಿಲ್ವೇ?
ಕಾಂಗ್ರೆಸ್.
ಹಾ ಓಕೆ, ಯಾರು ಗೆಲ್ಬೋದು ಮೇಡಮ್?
ಮೋದಿ, ಮೋದಿ.
ಮೋದಿ,
ಮೋದಿ, ಮೋದಿ, ಮೋದಿನೇ ಇರ್ಬೇಕು. ಒಳ್ಳೊಳ್ಳೆ ಕೆಲಸಗಳಾಗ್ತಾ ಇದೆ. ನ- ನಮ್ಮ ಹಾಸನ ಜಿಲ್ಲೆ ಆಗಲಿ ಅಥವಾ ಕರ್ನಾಟಕ ಆಗಲಿ ಒಳ್ಳೆ ಕೆಲಸಗಳಾಗ್ತವೆ. ಮೋದಿ.
ಮೋದಿ ಬರ್ಬೇಕು. ಓಕೆ, ಕಾಂಗ್ರೆಸ್ ಅವ್ರು ಏನು ಮಾಡ್ತಿಲ್ವೇ ಒಳ್ಳೇದು?
ಮಾಡ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ. ಒಳ್ಳೆ ಲೇಡೀಸ್ಗೆಲ್ಲ ಎಲ್ಲ ಸ ಭಾಗ್ಯಗಳನ್ನು ಕೊಟ್ಟಿದ್ದಾರೆ.
ಈಗ ಕಾಂಗ್ರೆಸ್ ಕಾಂಗ್ರೆಸ್ ಅಂತಾರೆ.
ನೋಡೋಣ, ಅವರವ್ರಿಗೆ ಬಿಟ್ಟಿದ್ದು.
ಕಾಂಗ್ರೆಸ್ಸೇ ಬರಬೇಕು.
ಕಾಂಗ್ರೆಸ್ ಬರ್ಬೇಕು, ಯಾಕೆ?
ಯಾಕೆ ಮಹಿಳೆಯರಿಗೆ ತುಂಬಾನೇ ಅನುಕೂಲ ಮಾಡವ್ರೆ.
ಹ್ಮ್
ಎಲ್ರಿಗೂ ಸ್ವತಂತ್ರವಾಗಿ ಓಡಾಡ್ತಾ ಇದ್ದಾರೆ.
ಹ್ಮ್
ಎರಡ್ ಸಾವಿರ ಹಾಕೋ ದುಡ್ಡಲ್ಲಿ ಎಷ್ಟೋ ಜನ ಸಂಸಾರ ಮಾಡ್ತಾವ್ರೆ.
ಹ್ಮ್
ಆ, ಎಷ್ಟು ಸಂಸಾರಕ್ಕೆ ಅನುಕೂಲ ಆಗೈತೆ. ವಯಸ್ಸಾದವ್ರಿಗೆಲ್ಲ ಅವರ ಟ್ರೀಟ್ಮೆಂಟ್ಗೆಲ್ಲ ಅನುಕೂಲ ಆಗೈತೆ.
ಹ್ಮ್ ಹ್ಮ್
ಹಂಗಾಗಿ ವಿದ್ಯುತ್ ಎಲ್ಲ ಇದಾಗೈತೆ. ಎಷ್ಟೋ ಜನ ಬಡವ್ರುಗಳು ವಿದ್ಯುತ್ ಕಟ್ತಾರೆ, ಕಿತ್ತಾಕೊಂಡು ಹೋಗಿದ್ರು, ಅವ್ರಿಗೆಲ್ಲ ಅನುಕೂಲ ಆಗೈತೆ. ಹಂಗಾಗಿ ಬರ್ಬೇಕು.
ಕಾಂಗ್ರೆಸ್ ಓಕೆ, ದೇಶ ಸುಭದ್ರವಾಗಿರ್ಬೇಕು ಅಂದ್ರೆ ಮೋದಿ ಬರ್ಬೇಕು ಅಂತಾರೆ.
ಮೋದಿ ಬರ್ಬೇಕು ಅನ್ಕೊಂಡಿದೀವಿ ನಾವು. ಅದ್ರ ಬಗ್ಗೆ ಒಳ್ಳೇದ್ ಮಾಡಿದ್ದಾರೆ. ಇದ್ರಲ್ಲಿ ಕಾಂಗ್ರೆಸ್ ಅಲ್ಲಿ ನೋಡ್ಕೊಂಡ್ರೆ ಇದು ಅನುಕೂಲ ಐತೆ ಅಂತ ಅನ್ಕೊಂಡಿದೀವಿ.
ಯಾರು ಗೆಲ್ತಾರೆ ಎಂ ಪಿ ಎಲೆಕ್ಷನ್?
ಜನತಾ.
ಕಾಂಗ್ರೆಸ್, ಅದಕ್ಕೆ ಹಾಕೋದು.
ಅವ್ರಿಗೆ ಹಾಕೋದು.
ನೀವು ಕುಡಿತೀರಾ? ಹ್ಮ್ ರೇಟ್ ಜಾಸ್ತಿ ಆಗಿಲ್ವಾ ಎಣ್ಣೆದು?
ಕಮ್ಮಿ ಮಾಡೋದು ಹೇಳಿ.
ಹಾ, ನೀವ್ ಹೇಳಿ ಸಿದ್ದರಾಮಯ್ಯನ್ಗೆ ಕಮ್ಮಿ ಮಾಡಿ ಅಂತ.
ಹೇಳಿ, ಹೇಳ್ತೀನಿ ಬಿಡಿ. ಯಾಕೆ ಹೇಳಕ್ಕಲ್ಲ?
ಹ್ಮ್, ಮತ್ತೆ ಎಣ್ಣೆ ರೇಟ್ ಜಾಸ್ತಿ ಮಾಡೋರು ಕಾಂಗ್ರೆಸ್ಗೆ ಹಾಕ್ತೀನಿ ಅಂತೀರಿ?
ನಾನ್ ತಮಾಷೆ ಅಂದು.
ಹಾ?
ನಾನು ತಮಾಷೆ ಅಂದು.
ತಮಾಷೆ ಮಾಡಿದ್ದ? ಕಾಂಗ್ರೆಸ್ಸಿಗೆ ಓಟ್ ಹಾಕಲ್ಲ, ಬಿಜೆಪಿಗ? ಓಕೆ, ಕಾಂಗ್ರೆಸ್ಸಿಗೆ ಹಾಕಲ್ಲ, ಬಿಜೆಪಿಗೆ ತಮಾಷೆಗೆ ಹೇಳಿದ್ದು ಅಂತಾರೆ. ಓಕೆ ಮೇಡಮ್, ಯಾರು ಗೆಲ್ಬಹುದು M P election? M P election ಯಾರು ಗೆಲ್ತಾರೆ ಹಾಸನದಲ್ಲಿ? ಪ್ರಜ್ವಲ್ ರೇವಣ್ಣನ ಅಥವಾ?
ಹಾಸನದಲ್ಲ? ಕಾಂಗ್ರೆಸ್ ಬರ್ಬೋದು.
ಕಾಂಗ್ರೆಸ್. ಹಾ, ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಎಲ್ಲ ಫ್ರೀ ಕೊಟ್ಟವ್ರಲ್ಲ. ಹ್ಮ್.
ಏನ್ ನೀವು ಜನಗಳು ಫ್ರೀಗೆ ಹಿಂಗ್ ಮಾರೋದ್ ಬಿಟ್ರೆ?
ನಮ್ಗೆ ಯಾರು ಸೌಲಭ್ಯ ಮಾಡ್ಕೊಡ್ತಾರೆ ಆ ಕಡೆ ಓಟ್ ಹಾಕ್ತಿವಿ.
ಬಿಜೆಪಿ ಬೇಡವೆ ಮೋದಿ?
ಮೋ- ಮೋದಿ ಏನ್ ಮಾಡಿದಾನೆ ಹತ್ತು ವರ್ಷದಿಂದ? ಎಲ್ಲ ರೇಟು ಜಾಸ್ತಿ ಮಾಡಿಲ್ವಾ ಮೋದಿ?
ಹ್ಮ್, ಅದಕ್ಕೆ ಮೋದಿ ಬೇಡ ಅಂತೀರಿ?
ಬೇಡ ಮೋದಿ.
ಏ, ಹಿಂದೂಗಳು ಚೆನ್ನಾಗಿರ್ಬೇಕು ಅಂದ್ರೆ ಬಿಜೆಪಿ ಬರ್ಬೇಕು ಅಂತಾರೆ.
ಅಯ್ಯ, ಬರ್ಬೇಕು ಬಿಟ್ಟು ಅವರು ಮೋದಿನೂ ಬೇಕು. ಏನ್ ಮಾಡ್ತೀರಾ? ಎಲ್ಲ ರೇಟು ಜಾಸ್ತಿ ಮಾಡ್ತಾ ಇದಾರಲ್ಲ, ಗ್ಯಾಸ್.
ಕಾಂಗ್ರೆಸ್ನವ್ರು ಜಾಸ್ತಿ ಮಾಡ್ತಿದ್ದಾರೆ, ಫ್ರೀಗಳು ಕೊಡ್ಬೇಕು, ದುಡ್ಡು ಹೊಂದಿಸ್ಬೇಕು ಅಂತ.
ಕಾಂಗ್ರೆಸ್ನವ್ರು ಜಾಸ್ತಿ ಮಾಡ್ತಾ ಇಲ್ಲ, ಬಿಜೆಪಿ ಕೇಂದ್ರ ಸರ್ಕಾರದಿಂದ ಜಾಸ್ತಿ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್.
ಅವ್ರ್ ರಾಜ್ಯ ಸರ್ಕಾರದಿಂದ ಏನ್ ಜಾಸ್ತಿ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರನೇ ಜಾಸ್ತಿ ಮಾಡ್ತಾ ಇರೋದು.
ಹ್ಮ್ ಹ್ಮ್.
ಹ್ಮ್.
ಹಂಗಿದ್ರೆ ಮೋದಿ ಬೇಡ ಅಂತೀರಿ?
ಬೇಕು ಮೋದಿ, ಪಾಪ ಮೋದಿ ಬೇಡ ಅಂತ ಹೇಳಕ್ಕಾಗಲ್ಲ.
ಅವರು ಕೊಡ್ಬೇಕಲ್ವಾ ಗ್ಯಾರಂಟಿನ? ಅವರು ದೇಶಕ್ಕೆ ಒಳ್ಳೇದು ಮಾಡಬೇಕು. ಬರೀ ಅಲ್ಲಿ ಕುತ್ಕೊಂಡು ರೋಡ್ ಚೆನ್ನಾಗಿ ಮಾಡಿದ್ನಿ, ಅದು ಮಾಡಿದ್ನಿ, ಇದು ಮಾಡಿದ್ನಿ, ಬಡವ್ರ ಬಗ್ಗೆ ಏನು ಮಾಡಬೇಕು?
ಹಂಗೆ ಓಕೆ.
ಅಲ್ವಾ?
ಕರೆಕ್ಟ್.
ಅದು ಮಾಡಬೇಕು. ಎಲ್ಲ ರೇಟು ಬೆಲ್ಲ ರೇಟ್ ಕಮ್ಮಿ ಮಾಡಬೇಕು. ಹಂಗಾಗಿ ಈಗ ಬಸ್ಸು ಫ್ರೀ ಕೊಟ್ಟವ್ರೆ, ಎಷ್ಟೋ ಜನಕ್ಕೆ ಅನುಕೂಲ ಆಗಿದೆ ಬಡವ್ರ ಬಗ್ರಿಗೆ.
ಎರಡ್ ಸಾವಿರ ಬರ್ತೈತಾ?
ಬರ್ತಾ ಇದೆ.
ಓಕೆ.
ಎರಡು ಸಾವಿರನೂ ಬರುತ್ತೆ, ಆ, ರೇಷನ್ ದುಡ್ಡು ಬರುತ್ತೆ, ಆ, ಮತ್ತೆ ಎಲ್ಲ ಬರುತ್ತೆ ನನಗೆ.
ಓಕೆ, ಅನುಕೂಲ ಮಾಡಿದವ್ರಿಗೆ.
ಹೌದು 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 ಅನುಕೂಲ ಮಾಡಿದವ್ರಿಗೆ ಕೊಡ್ತೀವಿ.
ಓಕೆ, ಬನ್ನಿ ಸರ್, ಯಾರು ಗೆಲ್ತಾರೆ? ಯಾರು ಗೆಲ್ಬೇಕು?
ಮೋದಿನ ಬರ್ಲಿ ಬಿಡ್ರಿ.
ಯಾಕೆ?
ಏ, ಒಳ್ಳೆ ಅನುಕೂಲ ಮಾಡ್ಬೇಕು.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನುಕೂಲ ಮಾಡೈತಲ್ಲ ನೋಡಿ, ಫ್ರೀ ಬಸ್ ಕೊಟ್ಟೈತೆ, ಎರಡ್ ಸಾವಿರ ಅಕೌಂಟಿಗೆ ಬರ್ತೈತೆ, ಆಮೇಲೆ ಅಕ್ಕಿ ದುಡ್ಡು ಬರ್ತೈತೆ.
ಏನ್ ಗೊತ್ತಾ, ನಮ್ಮಲ್ಲಿ ಯಾರು ಈ ತರ ಮಾಡಿರಲ್ಲ. ಕಾಂಗ್ರೆಸ್ ಬಂದ್ಮೇಲೆ ಎಲ್ಲ ಇದ್ ಮಾಡಿತ್ತು. ಸ್ವಲ್ಪ ಮೋದಿ ಏನು ಮಾಡ್ಲ ಬಿಡಿ, ಇವತ್ತೆಲ್ಲ ಅನುಕೂಲ.
ಈಗ ಮೋದಿ ಬರ್ಬೇಕು ಅಂತಿದ್ರಿ.
ಅಲ್ಲ, ವಿಚಾರ ಹೇಳಿತ್ತು. ನಿಮ್ಮಲ್ಲಿ ಏನ್ ಬರ್ತಿತ್ತು ಬಾಯ್ಲಿ ಅಂತ ಕೇಳಿತ್ ನಾವು. ನಿಮ್ಮಲ್ಲಿ ಏನ್ ಬರ್ತಿತ್ತು ನೋಡೋಣ ಅಂತ ಕೇಳ.
ಹಾ, ನೀವು ಮೋದಿನ ಗೆಲ್ಸಲ್ಲ ಹಂಗಿದ್ರೆ?
ಏನೋ ಮುಂದಿನ ಪ ಪ- ನಮ್ಮೊಬ್ರ ಕೈಲಿ ಆಯ್ತಾ, ಎಲ್ಲಾರ ಕೈಲಿ.
ಬಟ್ ಮೋದಿ ಬರ್ಬೇಕು ಅಂತ ಆಸೆ ಇದೆ, ಮನ್ಸಲ್ಲಿರೋದೇ ಬಾಯಲ್ಲಿ ಬರೋದು.
ಹೌದಾ? ಹಾ, ಬರ್ತಿತ್ತು ಬಿಡಿ.
ಯಾವತ್ತು ಹಾಕ್ಬಾರ್ದು.
ಯಾವ್ದಕ್ಕೆ?
ಹಾಕ್ಬಾರ್ದು.
ಇದಕ್ಕಾಗ್ಬಾರ್ದು.
ಹಾ, ಇದಕ್ಕೆ ಹಾಕ್ಬ ಆಯ್ತಾಳೆ, ಬರ್ಲೆ ಮೋದಿನ ಬರ್ಲೆ.
ಮೋದಿನೇ ಬರ್ಲಿ.
ಬರ್ಲೆ ಬರ್ಲೆ.
ಯಾರು ಗೆಲ್ತಾರೆ ಸರ್ ಎಂ ಪಿ ಎಲೆಕ್ಷನ್ ಅಲ್ಲಿ?
ಮೋದಿ.
ಮೋದಿ. ಯಾಕೆ ಮೋದಿ?
ಪ್ರಜ್ವಲ್.
ಅದೇ ಅದೇ, ಯಾಕೆ ಮೋದಿ ಯಾಕೆ ಗೆಲ್ಬೇಕು ಅಂತ?
ಮೋದಿ ಚೆನ್ನಾಗಿ ಕೆಲಸ ಮಾಡ್ತಿದ್ರೆ ದೇಶ ಇಂಪ್ರೂವ್ ಆಗ್ತೈತೆ.
ಹಾ ಓಕೆ, ಏ ಕಾಂಗ್ರೆಸ್ ಅವರು ಫ್ರೀ ಬಸ್ ಕೊಟ್ಟಿಲ್ವೇ?
ಬಸ್ ಕೊಟ್ರೆ ಅವ್ರದ್ದು ಏನು ಯೂಸ್ ಇಲ್ಲ, ಯೂಸ್ ಇಲ್ಲ ಜನಗಳಿಗೆ, ಅಷ್ಟೇನು ಇದಿಲ್ಲ. ಚೆನ್ನಾಗಿತ್ತು.
ಮೋದಿ ಬರ್ಬೇಕು ಅಂತೀರಿ.
ಪ್ರಧಾನಿ ಆಗ್ಬೇಕು.
ಓಕೆ, ಯಾರು ಗೆಲ್ತಾರೆ ಸರ್ ಎಂ ಪಿ ಎಲೆಕ್ಷನ್ ಅಲ್ಲಿ? ಎಂ ಪಿ ಎಲೆಕ್ಷನ್ ಯಾರು ಗೆಲ್ತಾರೆ?
ಈಗ ಗೆರಲಿದ್ರೆ ಎಲ್ಲ ಯಾರು ಬೇಕಾದ್ರೂ ಗೆಲ್ಬಹುದು.
ಹ್ಮ್ ಎಂ ಪಿ ಇದು ಪಿ ಎಂ ಯಾರಾಗ್ಬೇಕು, ಮೋದಿನ ರಾಹುಲ್ ಗಾಂಧಿನ? ಪಿ ಎಂ ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು?
ಮೋದಿ ಆಗ್ಬೇಕು.
ಮೋದಿ. ಯಾಕೆ ಮೋದಿ? ಮೋದಿ ಯಾಕೆ?
ಅವರು ಸರ್ಕಾರದಲ್ಲಿ ಒಳ್ಳೇದು ಕೊಟ್ಟ ಮಾಡ್ಯವ್ರೆ, ಅದಕ್ಕೆ ಅವ್ರು ಮಾಡಬೇಕು.
ಹ್ಮ್ ಏ ಸಿದ್ದರಾಮಯ್ಯ ಫ್ರೀ ಬಸ್ ಕೊಟ್ಟಿಲ್ವೇ?
ಯಾರು?
ಸಿದ್ದರಾಮಯ್ಯ.
ನನ್ನ ಹೆಂಡ್ತಿ ಇನ್ನೊಬ್ರು ಕೊಟ್ಟು ಓಕೆ.
ಹ್ಮ್ ಹ್ಮ್
ಹ್ಮ್ ಬಸ್ ಹತ್ತಿ. ಹ್ಮ್ ಅದಕ್ಕೆ ಮಾಡಿ ಅವ್ನು ಸಿದ್ದರಾಮಯ್ಯ.
ಹ್ಮ್ ಹ್ಮ್.
ನೀವು ಹೆಂಗಸರೆಲ್ಲರೂ ಓಡಿಸ್ಬಿಟ್ಟವನು.
ಓಡಿಸ್ಬಿಟ್ಟವ್ರೆ.
ಹ್ಮ್ ಗಂಡಸರು ಗಂಡಸರಿಗೆ ಮಲ್ಲಿ ಅವ್ರ ಅನ್ನನೂ ಬಸ್ ಹಾಕಲ್ಲ.
ಹ್ಮ್ ಹ್ಮ್
ಬಸ್ ಹತ್ತು ಫ್ರೀ ಬಸ್ಸು, ಬಟ್ಟೆ ಹಾಕೊಂಡ್ರು ಎರಡು ತಿಂಗಳು ಮೂರು ತಿಂಗಳು ಮನೆ ಬರಕ್ಕೆ.
ಹ್ಮ್ ಹ್ಮ್ ನಿಮ್ಮ ಮನೆಯವ್ರು ಎಲ್ಲಿದ್ದಾರೆ?
ನಮ್ಮನವ್ರ ಸ್ವರ್ಗದಲ್ಲಿ ಅವರು.
ಸ್ವರ್ಗದಲ್ಲಿ. ನಿಮ್ಗೆ ಹೆಂಗ್ ಗೊತ್ತು ಬೇರೆಯವ್ರ ಮನೆಯವ್ರು ಓಡೋಗಿದ್ದಾರೆ ಅಂತ?
ಎಲ್ಲರೂ ನೋಡ್ತಾ ಇದೀವಲ್ಲ, ಸಾರ್ವಜನಿಕರು ನೋಡ್ತಾ ಇದೀವಿ.
ಹ್ಮ್ ಹ್ಮ್ ಓಕೆ.
ಎಲ್ಲ ಹೆಂಗಸರು ಬಟ್ಟೆ ಹಾಕೊಳ್ಳೋದು, ಹೊರಡೋದು, ಬಸ್ಸು ಫ್ರೀ. ಅವನು ಮಾಡಿದ್ದು ತೊಟ್ಟು ಅದನ್ನ ಬಡ ಯಾವ ಮಕ್ಕಳಿಗೆ ಆಗಲಿ, ಸ್ಕೂಲ್ ಮಕ್ಕಳಿಗೆ ಒಂದು ಸೌಲಭ್ಯ ಮಾಡಿದ್ರೆ ಅವನು ಒಳ್ಳೆ ಮನುಷ್ಯ ಅಂತ ಹೇಳ್ಬೋದಿತ್ತು.
ಹ್ಮ್ ಹ್ಮ್ ಈಗ ಮೋದಿ ಬರ್ಬೇಕು.
ಮೋದಿ ಬರ್ಬೇಕು.
ಹ್ಮ್ ಯಾಕೆ ಮೋದಿ?
ಮೋದಿ ಬರ್ಬೇಕು. ಮೋದಿ ದೇಶದಲ್ಲಿ ಒಳ್ಳೆ ಕೆಲಸನೂ ಮಾಡಿ ಅವನೇ.
ಹ್ಮ್
ಅವತ್ತಿನ ಇದರಲ್ಲೂ ಅಪ್ಪ ಈ ಕೊರೋನಾದಲ್ಲೂ ಒಳ್ಳೆ ಕೆಲಸ ಮಾಡ್ಯವ್ರೆ.
ಓಕೆ.
ಒಂದು ಎಲ್ಲ ಕೆಲಸದಲ್ಲೂ ಮೋದಿ ಮಾಡ್ಯವ್ರೆ. ಆದರೆ ಇವರು ಹುಟ್ಟು ಕಳ್ಳರು ಇವರು.
ಯಾರು?
ಸಿದ್ದರಾಮಯ್ಯ.
ಹ್ಮ್ ಕಳ್ಳರು.
ಹುಟ್ಟು ಕಳ್ಳರು.
ಹ್ಮ್
ಯಾಕೆ ಮನೇಲಿ ಹೆಂಗಸರಿಗೆ ಮಾಡೋದ ಅದೇ ಬೇಕಾದ್ರೆ ಗೊಬ್ಬರ ಇಳಿಸ್ಲಿ, ಗೊಬ್ಬರ ರೇಟ್ ಕಡಿಮೆ ಮಾಡಲಿ, ರೈತ ಉದ್ಧಾರ ಆತಾನೆ.
ಹ್ಮ್
ಹ್ಮ್ ಅದನ್ನು ಬಿಟ್ಬಿಟ್ಟು ಇವನು ಹೆಂಗಸರು ಫ್ರೀ ಆಗ್ಬಿಟ್ಟು ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಫ್ರೀ ಬಸ್ ಅಲ್ವಾ, ಇವತ್ತು ಬೆಂಗಳೂರಿಗೆ ಹೋಗ್ಬೇಕಾ, ಅಲ್ಲಿ ಒಂದು ಪಾವು ಅಕ್ಕಿ ಹಾಕ್ಬಿಟ್ಟು ಇಟ್ಬಿಟ್ಟು ರೈಟ್ ಹೇಳೋದು ಅವರು. ಗಣಸು ಏನು ಅನ್ನೋದು ಅವ್ರು ಇಟ್ಟಾಗಿದೆ, ಅಳಸಿದ ಮೂರು ದಿನ ಇರ್ತಲ್ಲ ಅದು ತಿನ್ನೋದು.
ಓಕೆ.
ಹ್ಮ್
ಮೋದಿ ಬರ್ಬೇಕು ಒಟ್ಟಲ್ಲಿ.
ಬರ್ಬೇಕು ಬರ್ಬೇಕು.
ಸರಿ, ಓಕೆ.
ಹೌದಾ?
ಓಕೆ. ಹಾ, ಯಾರು ಗೆಲ್ತಾರೆ M P election?
Sir, M P election ಅಲ್ಲಿ ಜನಸಾಮಾನ್ಯರು ನೀವು ಕೇಳಕ್ ಬಂದಾಗ ನಮಗೆ ಒಂಥರ ಇರ್ಸು ಮುರ್ಸು ಆಗುತ್ತೆ. ಯಾಕೆಂದ್ರೆ ಶ್ರೇಯಸ್ ಪಟೇಲ್ ಸರು ನಮಗೆ ಬೇಕು, ಯೂತ್ಸು. ನಮ್ಮ ಪ್ರಜ್ವಲ್ ರೇವಣ್ಣ ಸಾಹೇಬ್ರು ಇದ್ದಾರೆ, ಅವರು ಯೂತ್ಸು. ಈಗ ಏನಾಗಿದೆ ಅಂದ್ರೆ ಜನಗಳು ಅವರು ಮನ್ಸಿಗೆ ಬಿಟ್ಟಿದ್ದು ಓಟ್ ಹಾಕೋದು. ಆದ್ರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದಂತೂ ಭ್ರಷ್ಟಾಚಾರ ಮುಕ್ತ ಸರ್ಕಾರ ಬೇಕು.
ಓಕೆ.
ನಾನು ಕೆ ಆರ್ ಎಸ್ ಪಾರ್ಟಿಯವರು ಸರ್. ನಮ್ ಕೇಳಿದ್ರೆ ಏನ್ ಹೇಳೋದು ಸರ್, ನಾವು ನಮ್ಮ ಓಟನ್ನು ಸ್ವಚ್ಛ ಪ್ರಾಮಾಣಿಕ ರಾಜಕಾರಣಕ್ಕೆ ಹಾಕ್ಬೇಕು ಅಂತ ನಮಗೊಂದು ಅನಿಸಿಕೆ ಇರುತ್ತೆ ಸರ್. ಸೋಲುತ್ತಾ ಗೆಲ್ಲುತ್ತಾ ಬಿಡ್ತಾ ಗೊತ್ತಿಲ್ಲ, ಆದ್ರೆ ನಾನು ಪಕ್ಷದ ವಿಚಾರವಾಗಿ ಮಾತಾಡಕ್ ಬಂದಾಗ ನನಗೆ ಕೆ ಆರ್ ಎಸ್ ಪಕ್ಷ ಉತ್ತಮ ಪಾರ್ಟಿ ಅನ್ಸುತ್ತೆ. ಆದ್ರೂ ಶ್ರೇಯಸ್ ಪಟೇಲ್ ಅವರು ಅವರು ಸರ್ಕಾರ ಬೇಡ, ಇಲ್ಲಿ ಸರ್ಕಾರ ಬೇಡ, ಶ್ರೇಯಸ್ ಪಟೇಲ್ ಅವರಿಗೆ ಒಂದು ಅವಕಾಶ ಕೊಡಬೇಕು ಅಂತ ನಮಗೆ ಒಂದು ಅನಿಸಿಕೆ ಸರ್ ಅಷ್ಟೇ.
ಓಕೆ, ಪಿ ಎಂ ಯಾರಾಗ್ಬೇಕು?
ಪಿ ಎಂ ಅವ್ರು ನರೇಂದ್ರ ಮೋದಿ ಅವರು ಇರ್ಲಿ ಬಿಡಿ ಸರ್.
ನರೇಂದ್ರ ಮೋದಿ ಅವರೇ ಒಳ್ಳೆ ಮಾಡಿದ, ಒಳ್ಳೆ ಕೆಲಸ ಮಾಡಿದಾರ?
ಮಾಡಿದ್ದಾರೆ ಸರ್, ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಮಾಡಿರೋದು ಮನ್ ಕಿ ಬಾತ್ ಕಾರ್ಯಕ್ರಮದಿಂದ ಹಿಡಿದು ಪ್ರತಿಯೊಂದು ವಿಚಾರದಲ್ಲೂ ಪಿ ಎಂ ಅವರು ನರೇಂದ್ರ ಮೋದಿ ತರೋದು ಇರಬೇಕು, ಕೇಂದ್ರದಲ್ಲಿ ಅಂತವ್ರು ಇರಬೇಕು. ಬಟ್ ಈಗ ನಮ್ಮ ಸ್ಥಳೀಯವಾಗಿ ಮುಖಂಡ ನ್ಯಾಯ ರೀತಿ ನೋಡ್ಕೊಂಡಾಗ ಶ್ರೇಯಸ್ ಪಟೇಲ್ ಅವರಿಗೆ ಒಂದು ಅವಕಾಶ ಬೇಕು ಸರ್.
ಕಾಂಗ್ರೆಸ್ ಬೇಡವೆ?
ಶ್ರೇಯಸ್ ಸೆಂಟ್ರಲ್ ಬೇಡ ಸರ್.
ಬಿಟ್ಬಿಡಿ, ಸೆಂಟ್ರಲ್ ಬೇಡ. ಯಾಕೆ ಕಾಂಗ್ರೆಸ್ ಅಂದ್ರೆ ಅಷ್ಟೊಂದು ಬೇಜಾರು?
ಸರ್? ಏನ್ ಮಾಡೋದು ಸರ್, ನೋಡಿ ಬೆಳಗ್ಗೆಯಿಂದ ಒಂದು ನೂರ ಐವತ್ತು ರೂಪಾಯಿ ಬಾಡಿಗೆ ಹೊಡೆದಿದ್ದೀನಿ, ಶರ್ಟ್ ಬಿಚ್ಚಾಕಿ ಮನೆಗೆ ನಿಂತಿದ್ದೀನಿ. ಏನ್ ಮಾಡೋದು ಸರ್, ಎಲ್ಲ ಫ್ರೀ ಮಾಡಿದ್ದಾರೆ, ಜನಗಳು ಗೊತ್ತಲ್ಲ, ಆಟೋ ಬಾಡಿಗೆ ಆಗಲ್ಲ ಸರ್. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಅರವತ್ತೈದು ರೂಪಾಯಿ ಎಪ್ಪತ್ತು ರೂಪಾಯಿ ಗ್ಯಾಸ್ ಇದೆ, ತಿಂಡಿ ಮಾಡ್ಬೇಕು ಅಂದ್ರೆ ಐವತ್ತು ರೂಪಾಯಿ ತಿಂಡಿ ಮಾಡ್ತೀವಿ, ಐವತ್ತು ರೂಪಾಯಿ ಊಟ ಮಾಡ್ತೀವಿ ಸರ್. ಬೇರೆ ನಮ್ ಬ್ಯಾಡೆ ಹ್ಯಾಬಿಟ್ ಇಲ್ಲ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಈಗ ನಾವು ಕೈಲಾಗದಿದ್ದರು ಅಸಹಾಯಕರು, ಆಟೋದವರು ಎಲ್ಲ ಕೆಟ್ಟವರು ಅಂತಲ್ಲ, ನಾವು ಯಾರನ್ನೊಬ್ರು ಫ್ರೀ ಬಿಡ್ಬೇಕಾಗತ್ತೆ ಸರ್ ಬಾಡಿಗೆ. ಅಂತದ್ದು ಫ್ರೀ ಬಿಡಕ್ ಆಗ್ತಾ ಇಲ್ಲ ನಮಗೆ. ಏನ್ ಮಾಡ್ತೀರಿ ಸರ್, ಈ ತರ ಆಗಿದೆ ಪರಿಸ್ಥಿತಿ. ಆದ್ರಿಂದ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬೇಡ, ನರೇಂದ್ರ ಮೋದಿ ಸಾಹೇಬ್ರೆ ಪಿ ಎಂ ಆಗಿರ್ಲಿ. ಆದ್ರೆ ಇಲ್ಲಿ ಒಂದು ಅವಕಾಶ ಶ್ರೇಯಸ್ ಪಟೇಲ್ ಅವ್ರು ಬೇಕು ಅಷ್ಟೇ ಸರ್ ಅನ್ಸಿಕೆ.
ಯಾರಾಗ್ಬೇಕು ಹೇಳಿ, ಪಿ ಎಂ ಯಾರಾಗ್ಬೇಕು ಹೇಳಿ?
ಪಿ ಎಂ ಯಾರು ಆಗ್ಲಿ, ನಮ್ಮ ಹಾಸನ ಕ್ಷೇತ್ರದಲ್ಲಿ ಶ್ರೇಯಸ್ ಪಟೇಲ್ ಕಾಂಗ್ರೆಸ್ ಪಕ್ಷ ಸದಾ ಇದ್ದೇ ಇರುತ್ತೆ. ನೆಕ್ಸ್ಟ್ ಈಗ ಈಗ ಗೆಲ್ಬಿಟ್ರೆ ಮುಗೀತು ಅವರೇ.
ಕಾಂಗ್ರೆಸ್ ಸರ್ ನಮ್ಗೆ.
ಕಾಂಗ್ರೆಸ್.
ಕಾಂಗ್ರೆಸ್.
ಬಿಜೆಪಿ ಬೇಡವೇ?
ಬೇಡ, ಈ ಸತಿ ಬೇಡ, ನೆಕ್ಸ್ಟ್ ಸತಿ ಬೇಕಾದ್ರೆ ಬರಲಿ. ಈ ಸತಿ ಕಾಂಗ್ರೆಸ್ ಇರ್ಲಿ.
ಅಲ್ಲ, ಸೆಂಟ್ರಲ್ ಅಲ್ಲಿ
ಸೆಂಟ್ರಲ್ ಅಲ್ಲಿ ಯಾರು ಬರಲಿ, ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರಬೇಕು.
ಕರ್ನಾಟಕದಲ್ಲಿ
ಹಾ.
ಈ ಸತಿ ಹಾಸನದಲ್ಲಿ ಶ್ರೇಯಸ್ ಪಟೇಲ್.
ಶ್ರೇಯಸ್ ಪಟೇಲ್. ಪ್ರಜ್ವಲ್ ರೇವಣ್ಣ ಬೇಡವೇ?
ಬೇಡ ಸರ್, ಪ್ರಜ್ವಲ್ ರೇವಣ್ಣ ಬೇಡ.
ಬೇಡ. ಯಾಕೆ?
ಪ್ರಜ್ವಲ್ ರೇವಣ್ಣ ನಮಗ್ ಬೇಡ ಸರ್, ನಮಗ್ ಬೇಕಿರೋದೇ ಶ್ರೇಯಸ್ ಪಟೇಲ್.
ಓಕೆ, ಯಾರು ಗೆಲ್ಬೋದು?
ಈ ಸತಿ ಬರೋದೇ ಕಾಂಗ್ರೆಸ್.
ಇಲ್ಲಿ ಹಾಸನ ಮಾತ್ರ.
ಇಲ್ಲಿ ಹಾಸನ ಹಾಸನ ಏನು ಎಲ್ಲ ಕರ್ನಾಟಕನೇ ಬರೋದೇ ಕಾಂಗ್ರೆಸ್, ಇರೋದೇ ಅದು ಇವಾಗ.
ಹಾ ಓಕೆ, ಮೋದಿ
ಮೋದಿಜಿ ಏನ್ ಮಾಡಿದ್ದಾರೆ? ಏನು ಮಾಡಿಲ್ಲ. ಈ ಕಾಂಗ್ರೆಸ್ ಅವರು ಎಲ್ಲ ಮಾಡಿದ್ದಾರೆ, ಬಡವರಿಗೆ ಸಹಾಯ ಮಾಡ್ತಿದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ ಬಡವರಿಗೆ.
ಓಕೆ,
ಅದೆಲ್ಲ ಇದ್ ಮಾಡಿದಾರಲ್ಲ ಅದಕ್ಕೆ.
ಓಕೆ ಡನ್. ನೋಡಿ, ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ತರದ ಒಪಿನಿಯನ್ ಇದೆ, ಬಟ್ ಸ್ಪೆಷಲಿ ಹಾಸನ ಯಾಕೆ ಸ್ಪೆಷಲ್ ಅನ್ನಿಸ್ತು ನನಗೆ ಅಂತಂದ್ರೆ, ಪ್ರೈಮ್ ಮಿನಿಸ್ಟರ್ ಮೋದಿನೇ ಆಗಲಿ, ಆದ್ರೆ ಹಾಸನಕ್ಕೆ ಶ್ರೇಯಸ್ ಪಟೇಲ್ ಬರ್ಲಿ ಅನ್ನುವಂತಹ ಅಭಿಪ್ರಾಯ ಜಾಸ್ತಿ ಇದ್ದಂತೆ ಕಾಣಿಸ್ತಾ ಇದೆ.
ವಾಯ್ನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಾಯ್ನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಾಯ್ನಾಡು ಅಭಿವೃದ್ಧಿಗೆ ಅನುವು. ಆರ್ ವಿ ದೇವರಾಜ್, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಾಯ್ನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಾಯ್ನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.